ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಕರ್ನಾಟಕ ರಾಜ್ಯದ ಹದಿನಾರನೇ ಬಜೆಟನ್ನು ಮಂಡನೆ ಮಾಡಿರೋದ್ರ ಬಗ್ಗೆ ವಿವರವಾಗಿ ಮಾತಾಡಿದ್ದಾರೆ, ತಿಳಿಸಿದ ತಮಗೆಲ್ಲರೂ ಕೂಡ. ನಿಮ್ಮ ಪ್ರಶ್ನೆಗಳು ಕೂಡ ಅವನ್ನು ಕೇಳಿಬಿಟ್ಟಿದ್ರಿ. ಅದಾದ ಮೇಲೆ ನಮ್ಮ ಕೋಲಾರನ ಶಾಸಕರಾದ ಮಂಜಣ್ಣವರು ಕೂಡ ಮಾತಾಡಿದ್ದಾರೆ. ಅವ್ರನ್ನೂ ಕೂಡ ನಿಮ್ಮ ಪ್ರಶ್ನೆ ನೀವು ಪ್ರಶ್ನೆಗಳು ಕೇಳಿದ್ರಿ, ಅವರು ಕೂಡ ಅದಕ್ಕೆ ಏನು ಹೇಳಬೇಕು ಹೇಳಿದ್ದಾರೆ. ಅನಿಲ್ ಅವರು ಎಮ್ ಎಲ್ ಸಿ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾನು ಕೂಡ ನಾನು ಕೂಡ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಹದಿನಾರನೇ ಬಜೆಟಲ್ಲಿ ಕೋಲಾರ ಜಿಲ್ಲೆಯನ್ನು ಗುರುತಿಸುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಮಧ್ಯಪ್ರವೇಶ ಮಾಡಿ ಮಾತಾಡಿ.
ನನ್ನ ಪ್ರಕಾರ ನಾನು ಇಷ್ಟೊತ್ತು ಕೇಳಿಸ್ಕೊಂಡಿದ್ದೆ, ತಾವೆಲ್ಲರೂ ಕೂಡ ತುಂಬ ತುಂಬ ಪ್ರಶ್ನೆಗಳನ್ನು ಮಾಡಿದ್ರಿ. ನೀವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ನಾವೆಷ್ಟೇ ಕೆಲಸ ಮಾಡಿದ್ರು ಕೂಡ ನೀವು ಪ್ರಶ್ನೆ ಮಾಡಿದ್ರೇ ಅದಕ್ಕೆ ಅರ್ಥ ಬರೋದು, ಮತ್ತು ನಮಗೂ ಕೂಡ ಒಂದು ಎಚ್ಚರಿಕೆ ಆಗೋದು ಅಂತ ಕೆಲಸವನ್ನು ನೀವು ಮಾಡಿದ್ರಿ. ಆದರೆ ಒಂದು ಮಾತು ನಾನು ಹೇಳೋದೇನೆಂದರೆ, ಯಾವ್ಯಾವ ಸರ್ಕಾರಗಳಿತ್ತು, ಯಾವ ಪಕ್ಷದ ಸರ್ಕಾರ ಇರ್ಬೋದು, ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಗೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರ ಇಷ್ಟೊಂದು ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನ ಈ ಬಜೆಟಲ್ಲಿ ಕೊಟ್ಟಂಥದ್ದು. ಸುಮಾರು ಎಂಟು ಕಾರ್ಯಕ್ರಮಗಳನ್ನು ಬಜೆಟಲ್ಲಿ ಅನೌನ್ಸ್ ಮಾಡಿರೋಂಥದ್ದು. ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಲ್ವಣ್ಣ? ಇದು ಸಪ್ರೇಟ್. ಈ ಬಜೆಟಲ್ಲಿ ಕ್ಷೇತ್ರವಾರು ಬರುವಂಥ ಅನುದಾನಗಳೇನಿದೆ ಅದು ಸಪ್ರೇಟ್. ಅದು ಗ್ಯಾರಂಟಿಗಳೇ ಆಗಿರ್ಬೋದು, ರಸ್ತೆ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಅದು ಸಪ್ರೇಟ್ ಅದು. ಆದರೆ ನಮಗೆ ಬಜೆಟಲ್ಲಿ ಮುಖ್ಯಮಂತ್ರಿಗಳು ಕೋಲಾರ ಜಿಲ್ಲೆಯನ್ನು ಗುರುತಿಸಂತ ನೋಡಿದಾಗ ಇವತ್ತು ನೀವೆಲ್ಲ ಕೇಳ್ತಾ ಇದ್ರಿ, ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲ್, ಮೆಡಿಕಲ್ ಕಾಲೇಜ್ ಯಾಕೆ ಮಾಡಬಾರ್ದಾಗಿತ್ತು? ಟೀಕೆ ಮಾಡೋಂಥವ್ರು ನಾವು ಬೇಡ ಅಂತ ಹೇಳಿದ್ವೇನು? ಖಾಸಗಿ ಭಾಗತ್ವದಲ್ಲಿ ಮಾಡ್ತಾರೋ ಇಲ್ಲ ಸರ್ಕಾರದ ಮಾಡ್ತಾರೋ, ಮಾಡೋಕ್ಕಾಯ್ತಾ? ಅದು ನಮ್ಗೆ ಸಿಕ್ತು, ಅವಕಾಶ ಸಿಕ್ತು. ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಈ ಎಂಟು ಕಾರ್ಯಕ್ರಮ ಬಜೆಟಲ್ಲಿ ಅನೌನ್ಸ್ ಆಗಬೇಕಾದ್ರೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ನಮ್ಮ ಜಿಲ್ಲೆ ಬಗ್ಗೆ ತುಂಬ ಆಸಕ್ತಿಯಿಂದ ನಮಗೆ ಕೊಟ್ಟಂಥ ಸಹಕಾರದಿಂದ ಇವತ್ತೊಂದು ಮೆಡಿಕಲ್ ಕಾಲೇಜ್ ಬಂದಿದೆ. ಅದ್ರ ಜೊತೆಗೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಐವತ್ತಾರನೇ ಇಸ್ವಿನಲ್ಲಿ ಹಾಸ್ಪಿಟಲ್ ಅದು. ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಔಟ್ ಪೇಷಂಟ್ಸ್ ಎಲ್ಲಿ ಬರ್ತಾರೆ ಅಂದರೆ ನಿಮ್ಮ S N R hospital equal out patient Malur hospital. ಕಾರಣ ಇಂಡಸ್ಟ್ರೀಸು ಅತಿ ಹೆಚ್ಚಿಗೆ ಇರೋದ್ರಿಂದ ಆ ಹಾಸ್ಪಿಟ್ಲನ್ನು ಹೊಸದಾಗಿ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಕೊಟ್ಟಾಗ ಆರೋಗ್ಯ ಮಂತ್ರಿಗಳು ಹಾಸ್ಪಿಟ್ಲ್ ವಿಸಿಟ್ ಕೊಟ್ಟು ತಮಗೆಲ್ಲ ಗೊತ್ತಿರೋಂಥದ್ದೇ. ಹಾಸ್ಪಿಟಲ್ ನೋಡಿ ಮುಖ್ಯಮಂತ್ರಿಗೆ ಒಂದು ಪ್ರಸ್ತಾವನೆ ಕೊಟ್ಟು, ನಾನು ಮುಖ್ಯಮಂತ್ರಿ ರಿಕ್ವೆಸ್ಟ್ ಮಾಡಿ ಮತ್ತು ಜಿಲ್ಲಾ ಮಂತ್ರಿ ರಿಕ್ವೆಸ್ಟ್ ಮಾಡಿ, ಆಮೇಲೆ ಅಣ್ಣವನ್ನು ಕೂಡ ಅಷ್ಟೇ, ಅವನು ಕೂಡ ನಾನು ಕೇಳಿಕೊಂಡೆ, ಒಂದು ಅವಕಾಶ ಬೇಕೇ ಬೇಕಾಗ್ತದೆ ಹಾಸ್ಪಿಟ್ಲಿಗೆ ಅಂತೇಳಿ. ಇವತ್ತು ಅದು ಸುಮಾರು ನಲವತ್ತು ನಲವತ್ತೊಂದು ಕೋಟಿ ಇವತ್ತು ಮಾಲೂರು ಹಾಸ್ಪಿಟ್ಲಿಗೆ ಇವತ್ತು ನಮ್ಗೆ ಸಿಕ್ಕಿರೋಂಥದ್ದು ಇರ್ಬೋದು. ಅದ್ರ ಜೊತೆಗೆ ಹೋದ ಬಜೆಟಲ್ಲೂ ಕೂಡ ಅಷ್ಟೇ, ಹೋದ ಬಜೆಟಲ್ಲಿ ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ದೇವನಹಳ್ಳಿಯಿಂದ, ವಿಜಯಪುರದಿಂದ, ಎಚ್ ಕ್ರಾಸಿಂದ ವೇಮಗಲ್, ನರಸಾಪುರ, ಮಾಲೂರು ಮತ್ತು ತಮಿಳ್ನಾಡು ಗಡಿ ಮತ್ತು ಮಾಲೂರಿಂದ ಹೊಸಕೋಟೆ, ಅಜ್ಜ
ವೇಮಗಲ್ಲಿಂದ ಕೋಲಾರ.
ವೇಮಗಲ್ಲಿಂದ ಕೋಲಾರ. ಅದ್ರ ಜೊತೆಗೆ ಮಾಲೂರು ಟೌನಲ್ಲಿ ಫ್ಲೇವರ್ ಮೂರುವರೆ ಕಿಲೋಮೀಟ್ರ್ ಫ್ಲೇವರ್ ಮೂರು ಸಾವಿರದ ನೂರ ತೊಂಬತ್ತು ಕೋಟಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದು. ಈ ವರ್ಷ ಕೂಡ ಅದನ್ನು ಮುಂದುವರಿಸುವಂಥ ಒಂದು ಬಜೆಟಲ್ಲಿ ಪ್ರಸ್ತಾವನೆ ಆಗಿರ್ಬೋದು. ಆಮೇಲೆ ವಿಶೇಷವಾಗಿ ನಮ್ಮ ದೇಶದಲ್ಲಿ ಎರಡೇ ಕಡೆ ಏನು ಪೊಲ್ಯೂಷನ್ನು ಪಾರ್ಕ್ ಮಾಡೋಂಥದ್ದು, ಇಂಡಸ್ಟ್ರಿಯಲ್ ಹಾಂ ಪೊಲ್ಯೂಷನ್ ಮುಕ್ತ ಪಾರ್ಕ್ ಮಾಡೋಂಥದ್ದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ, ಅದು ಚೆನ್ನೈ ಬಿಟ್ಟರೆ ಎರಡನೇದು ನಮ್ಮ ಶಿವಾರಪಟ್ಟಣ, ನಮ್ಮ ಜಿಲ್ಲೆ ಮಾಲೂರು ತಾಲೂಕು ಶಿವಾರಪಟ್ಟಣದಲ್ಲಿ ಕೂಡ ಅದು ಕೂಡ ಮಾಡಿರೋಂಥದ್ದು. ಆಮೇಲೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸು ಇವತ್ತು ಸಾವಿರಾರು ಜನ, ನನ್ನ ಪ್ರಕಾರ ಲಕ್ಷಗಳಿರ್ಬೋದು ಏನು ಕಾರ್ಮಿಕರು ಕೆಲಸ ಮಾಡೋಂಥದ್ದು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಮಾಡೋದು, ಆ ಉದ್ಯೋಗ ಮಾಡೋಂಥ ಆ ಮಕ್ಕಳಿಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಒಂದು ಹಾಸ್ಟೆಲ್ ಮಾಡೋಂಥದ್ದು ಸುಮಾರು ನೂರ ಎಪ್ಪತ್ತ್ಮೂರು ಕೋಟಿ ಈಗ ಅದಕ್ಕೆ ಫಿಕ್ಸ್ ಮಾಡಿರೋಂಥದ್ದು ಅದು ಆಗಿರ್ಬೋದು. ಅದ್ರ ಜೊತೆಗೆ ಕೆ ಜಿ ಎಫ್ ಅಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆ ಅದೊಂದು ಅವಕಾಶ ಮಾಡಿಕೊಟ್ಟಿರೋದು, ಮತ್ತು ಮಾರ್ಕೆಟ್ ಕೋಲಾರಲ್ಲಿ ಮಾಡಿರೋಂಥದ್ದು ಇರ್ಬೋದು. ಆಮೇಲೆ ಕೋಲಾರದಲ್ಲಿ ಹೊಸದಾಗಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ, ಈ ಎಂಟು ಕಾರ್ಯಕ್ರಮಗಳು ಅವಾಗಲಿಂದ ಬರೀ ಒಂದೇ ಚರ್ಚೆ ಆಗ್ತಾ ಇತ್ತು, ಯಾಕೆ ಖಾಸಗೀಕರಣ ಬೇಕು, ಯಾಕೆ ನೇರವಾಗಿ ಸರ್ಕಾರ ಮಾಡ ಮಾಡಬಾರ್ದು ಅಂತ. ಇದೇನು ಹೊಸದೇನಿಲ್ಲ. ಇವತ್ತು ಚೆನ್ನೈ ಎಕ್ಸ್ಪ್ರೆಸ್ ರೋಡ್ ಆಗಿದೆ, ಕೇಂದ್ರ ಸರ್ಕಾರ ನೇರವಾಗಿ ಕೇಂದ್ರ ಸರ್ಕಾರ ದುಡ್ಡ, ಅದು ಕೂಡ ಅಷ್ಟೇ ಅಲ್ವಾ ಆಗಿರೋದು. ಇವತ್ತು ಖುಷಿ ಆಗ್ತದೆ ನಮ್ಗೆ, ಯಾರಿಗೂ ಕೂಡ ನೋವೇ ಆಗ್ತಾ ಇಲ್ಲ. ಇವತ್ತು ಮಾಲೂರಲ್ಲಿ ಹತ್ತಿದ್ರೆ ಕರೆಕ್ಟಾಗಿ ಇಪ್ಪತ್ತು ನಿಮಿಷ ದೇವನಹಳ್ಳಿಯಲ್ಲಿ ಇಳಿತಾ ಇದೀವಿ ನಾವು. ನಮ್ಮ ಮನೆಯಿಂದ ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಎರಡು ಅವರ್ ಬೇಕಾಗಿತ್ತು, ಈಗ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ವಿಧಾನಸೌಧಕ್ಕೆ ಹೋಗ್ತೀನಿ ಕೊಮ್ಮನಹಳ್ಳಿಯಿಂದ. ಇವತ್ತು ದೇಶ ಡೆವಲಪ್ಮೆಂಟ್ಸ್ ಆಗೋದ್ರಲ್ಲಿ ಖಾಸಗಿ ಭಾಗಿತ್ವದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಕ್ಕಂಥದ್ದು ನೋಡಿದ್ರಿ, ಇವೆಲ್ಲ ಬೇಕಾಗ್ತದೆ. ಅದರಿಂದ ನಾವು ಅದನ್ನು ಹೆಚ್ಚಿಗೆ ಚರ್ಚೆ ಮಾಡೋದಕ್ಕಿಂತಲೂ ಇಷ್ಟೂ ಕಾರ್ಯಕ್ರಮಗಳು ಈ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು, ನಮ್ಮ ಎಲ್ಲರ ಶಾಸಕರ ಒತ್ತಾಯಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರು. ನನ್ನ ಪ್ರಕಾರ ಸ್ವತಂತ್ರ ಬಂದ ಮೇಲೆ ಯಾವುದೇ ಮುಖ್ಯಮಂತ್ರಿ ಬಜೆಟಲ್ಲಿ ಇಷ್ಟು ಅವಕಾಶ ಮಾಡಿಕೊಟ್ರೆ ಒಂದು ಹೇಳಿ ಚಾಲೆಂಜ್ ಮಾಡ್ತೀವಿ ವಿರೋಧ ಪಕ್ಷದವ್ರಿಗೆ. ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ, ನೀವು ಕೂಡ ಪ್ರಶ್ನೆ ಮಾಡ್ತೀರಿ. ಮಾತಾಡೋರು ಕೇಳ್ತೀನಿ ನಾನು, ಇರೋ ವಿರೋಧ ಪಕ್ಷ ನಿಮ್ಮನ್ನು ಕೇಳಲ್ಲ ನಾನು. ನಿಮ್ಮ ಸರ್ಕಾರ ಇದ್ದಾಗ ಆಯಿತು, ಹೋದ ಅವಧಿಯಲ್ಲಿ ನಾನು ಶಾಸಕ ಇದ್ದೆ. ಬರೀ ಒಂದು ಕಾಲು ವರ್ಷ ಮೈತ್ರಿ ಸರ್ಕಾರ ಬಿಟ್ಟಾದ ಮೇಲೆ ಮೂರು ಮುಕ್ಕಾಲು ವರ್ಷ ನಿಮ್ಮದೇ ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ನಮ್ಮನ್ನು ಬಿಡ್ರಿ, ನಮ್ಮ ಕ್ಷೇತ್ರಕ್ಕೆ ನೂರು ನೂರು ರೂಪಾಯಿ ದುಡ್ಡು ಕೊಡೋಕ್ಕಾಗಲಿಲ್ಲ, ಕೊಟ್ಟಿದ್ದು ಕೂಡ ವಾಪಸ್ ತಗೊಂಡ್ರಿ ನೀವು. ಮೈತ್ರಿ ಸರ್ಕಾರದಲ್ಲಿ ಕೊಟ್ಟ ಅನುದಾನಗಳು ವಾಪಸ್ ತಗೊಂಡ್ರಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ. ನಮ್ಮನ್ನು ಬಿಟ್ಟು ಯಾವ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದಿಂದ ಇಂಥ ಯೋಜನೆಗಳನ್ನು ಬಜೆಟಲ್ಲಿ ಡಿಕ್ಲೇರ್ ಮಾಡಿಸಿದ್ರಿ, ಚಾಲೆಂಜ್ ಮಾಡ್ತೀವಿ ಒಂದು ಹೇಳ್ರಿ ನೋಡೋಣ. ಬಜೆಟಲ್ಲಿ ಡಿಕ್ಲೇರ್ ಮಾಡಿಸಿ ಮಾಡಿರೋಂಥವ್ರು ರಸ್ತೆಗಳು ಮಾಡಲಿಲ್ಲ, ಇಂಥ ಅವಕಾಶಗಳು ಕೂಡ ತಗೊಳ್ಳಿಲ್ಲ. ಇವತ್ತು ಸರ್ಕಾರ ಬಜೆಟ್ ಮಂಡನೆ ಮಾಡಿದರೆ ಟೀಕೆ ಮಾಡ್ತಾರೆ. ನಾನು ಅವ್ರಿಗೊಂದು ಮಾತು ಹೇಳ್ತೀನಿ, ನಾನು ನೀವು ಟೀಕೆ ಮಾಡೋದು ಬಿಡ್ರಿ. ಇವತ್ತು ಪ್ರತಿ ವರ್ಷ ವರ್ಷ ಮೊದಲನೇ ಬಜೆಟಲ್ಲಿ ಮುಖ್ಯಮಂತ್ರಿ ಆದಮೇಲೆ ನಮ್ಗೆ ಮೂರು ಸಾವಿರ ಚಿಲ್ಲರೆ ಕೋಟಿ ನಮ್ಮ ಪ್ರಾಜೆಕ್ಟ್ ನಮ್ಮ ಜಿಲ್ಲೆಗೆ ಸಿಕ್ಕಂಥದ್ದು, ಎರಡನೇ ಅವಧಿಯಲ್ಲಿ ಈಗ ಸಿಕ್ಕ ಸಿಕ್ಕಂಥದ್ದು, ಮೂರನೇ ಬಜೆಟ್ ಬರ್ತದಲ್ಲ. ಮತ್ತೆ ಪ್ರತಿ ಬಜೆಟ್ ಬಜೆಟಲ್ಲೂ ಕೂಡ ವಿರೋಧ ಪಕ್ಷದವ್ರಿಗೆ ನಾವು ಅಂಕಿ ಅಂಶ ನಿಮ್ಮ ಮುಖೇನ ಕೊಡ್ತೇವೆ, ಪ್ರತಿ ಬಜೆಟ್ ಬಜೆಟ್ ಬಜೆಟ್ಗೂ ಕೂಡ. ಹೌದು, ಇಷ್ಟಕ್ಕೆ ಕೊನೆ ಆಗಲಿಲ್ಲ, ಏನು ಜಿಲ್ಲೆ ಇವತ್ತೇನು ಹೊಸದಾಗಿ ಆಗಿಲ್ಲ. ಇವತ್ತು ಸ್ವತಂತ್ರ ಬಂದಾಂಕ ನಾವೆಲ್ಲರೂ ಈ ದೇಶವನ್ನು, ರಾಜ್ಯಗಳನ್ನು, ಜಿಲ್ಲೆಗಳನ್ನು ನೋಡ್ಕೊಂಬರ್ತಾ ಇದ್ದೀವಿ. ಆದರೆ ಈ ವರ್ಷ ಪ್ರಾರಂಭ ಆಗಿರೋದು ಮತ್ತೆ ಮುಂದಿನ ದಿನಗಳಲ್ಲಿ ಇದ್ದೇ ಇರ್ತದೆ. ಮುಂದಿನ ಬಜೆಟಲ್ಲೂ ಕೂಡ ಅಷ್ಟೇ, ಇನ್ನು ಸುಮಾರು ಯೋಜನೆಗಳನ್ನು ತಗೊಂಡಂಥ ಕೆಲಸ ನಾವು ಮಾಡ್ತೀವಿ. ಇಂಥ ಅವಕಾಶ ಮಾಡಿಕೊಟ್ಟಂಥ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ನಿಮ್ಮ ಮುಖೇನ ಧನ್ಯವಾದಗಳು ಅಂತ ಕೆಲಸ ಮಾಡ್ತೀನಿ. ಆ ಜೊತೆಗೆ ನಮಗೆ ವಿಶೇಷವಾಗಿ ರಸ್ತೆಗಳ ಡೆವಲಪ್ಮೆಂಟ್ಸ್ ಕೂಡ ಅಷ್ಟೇ, ಹೋದ ಬಜೆಟಲ್ಲಿ ಏನು ಕೊಟ್ಟಿದ್ರು ಅಂಕಿಅಂಶ ಬೇಕಾದಾಗ ಕೊಡ್ತೀನಿ ನಿಮಗೆ. ಬಿ ಜೆ ಪಿ ಸರ್ಕಾರ ಇದ್ದಂಥ ಮುಖ್ಯಮಂತ್ರಿಗಳು ರಸ್ತೆಗಳಿಗಾಗಿ ಏನು ಬಜೆಟಲ್ಲಿ ಡಿಕ್ಲೇರ್ ಮಾಡಿದ್ರು, ಈ ವರ್ಷ ಎಷ್ಟು ಮಾಡಿದ್ದಾರೆ, ಅದು ರಾಜ್ಯ ಹೆದ್ದಾರಿ ಆಗಿರ್ಬೋದು, ಜಿಲ್ಲಾ ಮುಖ್ಯ ರಸ್ತೆ ಆಗಿರ್ಬೋದು, ಎಸ್ ಎಸ್ ಟಿ ಪಿ ಆಗಿರ್ಬೋದು. ವಿಶೇಷವಾಗಿ ಈ ಸಾರಿ ಒಂದು ಅವಕಾಶ ಮಾಡಿಕೊಟ್ಟಿರೋದು ನಮಗೆ ನಮ್ಮ ಗ್ರಾಮಾಂತರ ಪ್ರದೇಶ ರಸ್ತೆಗಳಿಗೆ ಪ್ರಗತಿ ಪಥ ರಸ್ತೆ ಅಂತೇಳಿ ಸುಮಾರು ಐದು ಸಾವಿರದ ಇನ್ನೂರು ಕೋಟಿ ಐದು ಸಾವಿರದ ಇನ್ನೂರು ಕೋಟಿ ಗ್ರಾಮಾಂತರ ಪ್ರ ಗ್ರಾಮಾಂತರ ರಸ್ತೆಗಳಿಗೆ ಪ್ರಗತಿ ಪಥ ರಸ್ತೆ ಅಂತೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದ್ರಿಂದ ಮುಖ್ಯ ರಸ್ತೆಗಳು ಮಾಡೋದ್ರ ಜೊತೆಗೆ ಗ್ರಾಮಾಂತರ ಪ್ರದೇಶದ ರಸ್ತೆಗಳು ಎಷ್ಟು ಹಾಳಾಗಿತ್ತು, ಅದಕ್ಕೆ ಯಾವುದು ಅನುದಾನಗಳೇ ಸಿಗ್ತಾ ಇರಲಿಲ್ಲ. ವಿಶೇಷ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮಂತ್ರಿಗಳಾದ ಪ್ರಿಯಾಂಕ ಖರ್ಗೆ ಅವರು ಕೂಡ ಈ ಅವಕಾಶ ಗ್ರಾಮಾಂತರ ಪ್ರಸ್ತೆ ರಸ್ತೆಗಳಿಗೆ ಅವಕಾಶ ಮಾಡಿಕೊಟ್ಟಿರೋದು ಕೂಡ ಇಂಥ ಸುಮಾರು ಕಾರ್ಯಕ್ರಮ ಹೇಳಕ್ಕೆ ಹೋದರೆ ಬೇಕಾದಷ್ಟು ಯೋಜನೆಗಳ ಕಾರ್ಯಕ್ರಮ ಸಿಕ್ಕಿದೆ. ಆ ಜೊತೆ ಜೊತೆಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಕೊಟ್ಟಂಥ ಅವಕಾಶವನ್ನು ನಾವು ನಿಮ್ಮ ಮುಖಾಂತರ ನಮ್ಮ ಜನತೆ, ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ.
ಸಲ್ಲಿಸೋದಕ್ಕಾಗಿ ನಾವು ನಿಮ್ಮನ್ನೆಲ್ಲ ಕರೆದಿದ್ವಿ. ಇನ್ನು ಹೆಚ್ಚಿಗೆ ನಾನು ಮಾತಾಡೋದೇನೂ ಇಲ್ಲ. ಎಲ್ಲ ನಮ್ಮ ನಾಯಕರಿಗೆಲ್ಲ ಮಾತಾಡಿದ್ರೆ ತುಂಬ ಅಂಕಿ ಅಂಶ ಕೊಟ್ಟಿದ್ದಾರೆ. ನಾನು ಇನ್ನೇನು ಕೇಳಕ್ಕೆ ಹೋಗ್ಬೇಡ್ರಿ, ಅವ್ರನ್ನೆಲ್ಲ ಕೇಳ್ಬಿಟ್ಟಿದ್ರಿ. ನಾನು ಸರ್ಕಾರಕ್ಕೆ ಒಂದು ಧನ್ಯವಾದ ಹೇಳಬೇಕಾಯ್ತು. ನನಗೆ ಗೊತ್ತಿರೋಂಥದ್ದನ್ನ ನನ್ನ ಜಿಲ್ಲೆಯ ಜನತೆಗೆ ತಿಳಿಸ್ಬೇಕಾಗಿತ್ತು, ನಿಮ್ಮ ಮುಖಾಂತರ ತಿಳಿಸಿದ್ದೀನಿ. ನಮಸ್ಕಾರ.
ರಸ್ತೆ ಗುದ್ಲಿ ಪೂಜೆ ಯಾವಾಗ ಮಾಡ್ತೀರಾ ಸರ್?
ಆ ಈಗ ಈಗ ನಮ್ಮದು ಮೂರು ಸಾವಿರದ ನೂರ ತೊಂಬತ್ತು ಕೋಟಿ, ಅದರಲ್ಲಿ ವಿಶೇಷವಾಗಿ ಮಾಲೂರಿಗೆ ತುಂಬ ಹೆಚ್ಚಿಗೆ, ಕೋಲಾರಿಗೆ ಹೆಚ್ಚಿಗೆ ಸಿಕ್ಕಿರೋದು ಮೂರು ಸಾವಿರದ ನೂರ ತೊಂಬತ್ತು ಕೋಟಿನಲ್ಲಿ. ನಾನು ಕೋಲಾರಲ್ಲಿ ನಮ್ಮ ಕೋಲಾರ ಎಮ್ ಎಲ್ ಅವರು ಮುಖ್ಯಮಂತ್ರಿ ಕರೆದು ಇಲ್ಲಿ ಮಾಡಬೇಕು ಅಂತಿದ್ದಾರೆ. ನನಗೆ ತುಂಬ ಫ್ಲೈಓವರು ಅದೆಲ್ಲ ತುಂಬ ಹೆಚ್ಚಿಗೆ ಸಿಕ್ಕಿರೋದ್ರಿಂದ ಮಾಲೂರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ಇನ್ನೇನು ಹತ್ತು ಹತ್ತೊಂಬತ್ತು ಹದಿನಾರು ಹತ್ತೊಂಬತ್ತನೇ ತಾರೀಕು ಫೈನಲ್ ಟೆಂಡರ್ ಆಗ್ತಾ ಇದೆ.
ಹತ್ತೊಂಬತ್ತು ಹತ್ತೊಂಬತ್ತು.
ಏಜೆನ್ಸಿ ಯಾರು ಅಂತ ಫಿಕ್ಸ್ ಆದಮೇಲೆ ನಾನು ಮುಖ್ಯಮಂತ್ರಿಗಳನ್ನ ಮಾಲೂರು ತಾಲೂಕಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ, ಅಲ್ಲಿ ಬರ್ತಾರೆ. ಅವತ್ತು ವಿಶೇಷವಾಗಿ ಈ ಒಂದು ವರ್ಷ ಹೋದ ವರ್ಷ ಬಜೆಟಿಂದ ಈ ಕಡೆಗೆ ಮಾಲೂರಲ್ಲಿ ಎಂಥಂಥ ಕಾರ್ಯಕ್ರಮ ಬಂದರೆ ನಿಮ್ಗೆ ಗೊತ್ತಿರೋದೆ. ಇಪ್ಪತ್ತೊಂದೂವರೆ ಕೋಟಿ ಮಾಲೂರು ಬಸ್ ಸ್ಟ್ಯಾಂಡ್ ಪ್ರಾರಂಭ ಮಾಡಿದ್ದೀವಿ. ಮೂವತ್ತು ನಾಲ್ಕೂವರೆ ಕೋಟಿ ಮಾಲೂರು ಕೆರೆಯನ್ನ ವಾಕಿಂಗ್ ಪಾತ್ ಮಾಡೋಂಥದ್ದು ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಮಾಸ್ತಿ ಬಸ್ ಸ್ಟ್ಯಾಂಡ್ ಮಾಡಿದ್ವಿ. ಮತ್ತೆ ರಾಜ್ಯದಲ್ಲಿ ಎಲ್ಲೂ ಕೂಡ ಪುರಸಭೆಗೆ ವಿಶೇಷ ಅನುದಾನ ಮುಖ್ಯಮಂತ್ರಿ ತಗೊಂಡದಲ್ಲಿ ಅಂದ್ರೆ ಮಾಲೂರು ಅದು ತಗೊಂಡಿದ್ದೀವಿ.
ಎರಡು ಪ್ರೋಗ್ರಾಮು ಮಾಡ್ತಾರೆ.
ಇಂಥ ಸುಮಾರು ಅಭಿವೃದ್ಧಿ ಕಾರ್ಯಗಳು ಇದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳನ್ನ ದಿನಾಂಕವನ್ನ ಫಿಕ್ಸ್ ಮಾಡಿ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮನು ಮಾಡ್ತೀನಿ. ಅವತ್ತು ನಿಮ್ಮನ್ನೆಲ್ಲರನ್ನೂ ಕೂಡ ಕರೀತಾನೆ.
ಸರ್, ಮುಂದಿನ ಬಜೆಟ್ ಕೂಡ ಅಲ್ಲ, ಮುಂದಿನ ಬಜೆಟ್ ಕೂಡ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮಂಡಿಸ್ತಾರ ಅಂತ.
ಇರಪ್ಪ, ಆಮೇಲೆ ಮಾತಾಡೋಣ. ಇಲ್ಲ, ಒಂದೇ ನಿಮಿಷ, ಒಂದ್ ನಿಮಿಷ,
ನೋಡ್ರಿ, ಮುಖ್ಯಮಂತ್ರಿ ಇವತ್ತು ನಮಗೆ ಸಿದ್ದರಾಮಣ್ಣವರೇ ಮುಖ್ಯಮಂತ್ರಿ,
ಬರೋ ಬಜೆಟ್ ಸರ್.
ಒಂದ್ ನಿಮಿಷ ರೀ, ಆಮೇಲೆ ಮಾತಾಡೋಣ.
ನಮ್ಮ ಮುಖ್ಯಮಂತ್ರಿ ಅವರೇ.
ಸುಮ್ಮನೆ ಮೂರ್ತಿ, ಮೂರ್ತಿ ಪ್ಲೀಸ್, ಆಮೇಲೆ ಮಾತಾಡೋಣ ಪ್ಲೀಸ್.
ಆಮೇಲೆ ಅದೆಲ್ಲ ನೀವು ಡೈವರ್ಟ್ ಮಾಡಕ್ ಹೋಗ್ಬೇಡ್ರಿ.
ರಾಜಕೀಯವಾಗಿ ಮಾತಾಡೋಣ.
ಅವ್ರು ಹೇಳಿದ್ದು ಮುಂದಿನ ಬಜೆಟ್.
ನಮ್ಮ ಮುಖ್ಯಮಂತ್ರಿ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಣ್ಣವರು ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ.
ಇವತ್ತು ಬಡ್ಜೆಟ್ ಬಡ್ಜೆಟ್ ಬಗ್ಗೆ ಚರ್ಚೆ.
ಆ ಬಜೆಟ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.